ಹಾಂ, ಒಂದು ಸ್ವಲ್ಪ ಅದರ ಸೈಡ್ಗೆ ಅಣ್ಣ ಗುರುಗಳೇ, ಸ್ವಲ್ಪ ಹಿಂದಕ್ಕೆ, ಪಕ್ಕ ಪಕ್ಕ ಹಿಂಗೆ ಮಾಡಿ. ಹಾಂ, ಹಾಗೆ.
ಯಾವ ಐಟಮ್ನಲ್ಲಿ ಏನು ಇಲ್ಲ. ಇದು ಏನು ಸದ್ಯಕ್ಕೆ ಅವಶ್ಯಕತೆ ಇವತ್ತಿನ.
ಹಾಂ, ಒಂದು ಸ್ವಲ್ಪ ಅದರ ಸೈಡ್ಗೆ ಅಣ್ಣ ಗುರುಗಳೇ, ಸ್ವಲ್ಪ ಹಿಂದಕ್ಕೆ, ಪಕ್ಕ ಪಕ್ಕ ಹಿಂಗೆ ಮಾಡಿ. ಹಾಂ, ಹಾಗೆ.
ಯಾವ ಐಟಮ್ನಲ್ಲಿ ಏನು ಇಲ್ಲ. ಇದು ಏನು ಸದ್ಯಕ್ಕೆ ಅವಶ್ಯಕತೆ ಇವತ್ತಿನ.
ಇಲ್ಲ ಸರ್, ಗ್ಲಾಸ್ ಸ್ವಲ್ಪ
ಸೆಂಟರ್ ಇರಬೇಕು, ನೀವು ಪಕ್ಕ ಮಾಡಿದ್ರೆ ಡ್ರೈವರ್ ಮೇಲೆ ಯಾರು
ನಾವು ಈಗ ರೌಂಡ್ ಮಾಡ್ತೀವಿ. ಅದು ಮಾಡಬೇಕು, ಇದೆಲ್ಲ ತೆಗಿಬೇಕು.
ಇದೆಲ್ಲ ತೆಗಿಬೇಕಾಗ್ತದೆ. ನೀವು ಸುತ್ತ ಪ್ಯಾಕಪ್ ಮಾಡಿದಾಗ ಮೇಲ್ಕೆಲ್ಲ ಕಾಣಲ್ಲ ಸರಿಯಾಗಿ. ಈ ಪಕ್ಷ ತಗೊಂಡ್ಮೇಲೆ
ಈಗ ಇಲ್ಲಿ ಚೇಂಜ್
ಈ ಪಕ್ಷ ಅಂದ್ರೆ ಇಲ್ಲಿ
ಹಾಂ, ಓಕೆ.
ದ್ವಿಚಕ್ರ ವಾಹನದ ಹೊಸ ಮಳಿಗೆ ಪ್ರಾರಂಭವಾಗಿದೆ. ಸೊ ಈ ಒಂದು
ಅಣ್ಣ ಇಲ್ಲಿ, ಅಣ್ಣ ಇಲ್ಲಿ ಈ ಕಡೆ ನೋಡಿ.
ನಮ್ಮ ಹೊಸ ಮಳಿಗೆಯ ಉದ್ಘಾಟನಾ ಕಾರ್ಯಕ್ರಮವನ್ನು ನಮ್ಮ ಮಂಡ್ಯ ಜಿಲ್ಲೆಯ ಮದ್ದೂರು ಕ್ಷೇತ್ರದ ಮಾಜಿ ಶಾಸಕರು, ಸಚಿವರು ಆದಂತಹ ಶ್ರೀಯುತ BC ತಮ್ಮಣ್ಣವರು ಈ ದಿನ ಬಂದು ನಮ್ಮ ಈ ಒಂದು ಹೊಸ ಮಳಿಗೆಯ ಮತ್ತೆ ಟೇಪ್ ಕಟಿಂಗ್ ಮಾಡುವುದರ ಮೂಲಕ ಶುಭಾರಂಭವನ್ನು ಮಾಡಿದ್ದಾರೆ.
ಓಕೆ, ಹಾಂ, ಓಕೆ. ಹತ್ರ ಬನ್ನಿ, ಹತ್ರ ಬನ್ನಿ. ಓಕೆ. ಅಣ್ಣ ಇಲ್ಲಿ ನೋಡಿ.
ಅದೇ ರೀತಿ ನಮ್ಮ ಹಿಟ್ ಅಂಡ್ ರೈಡ್ ಮತ್ತೆ ಚಿತ್ರಕ ಬ್ರ್ಯಾಂಡ್ ವಾಹನದ ಪ್ರೊಪ್ರೈಟರ್ ಮಾಲೀಕರಾದಂತಹ ಶ್ರೀಯುತ ಅತೀಶ್ ಸಮಾಲಿಯ ಶರ್ಮಾ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಈ ಹೊಸ ಮಳಿಗೆಯ ಶುಭಾರಂಭ ಕೂಡ ಖರೀದಿಯಾಗಿ ಸಾರ್ವಜನಿಕರ ಸೌಲಭ್ಯಕ್ಕೆ ಸಿಕ್ಕಿ ನಮ್ಮ ಒಂದು ಚಿತ್ರಕ ಅನ್ನುವ ಬ್ರ್ಯಾಂಡ್ ಏನಿದೆ ಭಾರತದಾದ್ಯಂತ ಹೆಸರು ಮಾಡಿ ಪ್ರತಿಯೊಂದರಿಗೆ ಸೌಲಭ್ಯವನ್ನು ಕಲ್ಪಿಸಲಿ, ಒಳ್ಳೆಯದಾಗಲಿ ಅಂತ ಆಶಿಸ್ತಾ ಸ್ವಾಮಿಯವರಿಗೆ ಧನ್ಯವಾದಗಳು.
ಓಕೆ ಸರ್. ಹಾಂ, ಎಸ್ ಸರ್, ಇಲ್ಲಿ ನೋಡಿ sir. Okay, thank you.
ಹಾಗೂ ಈ ವಾಹನವನ್ನು ಹಸ್ತಾಂತರ ಮಾಡಿದಂತಹ ತಮ್ಮಣ್ಣ ಸರ್.
ಇದು ಮೂರನೇ ಯೂನಿಟ್ ಅವರು ಓಪನ್ ಮಾಡ್ತಾ ಇರೋದು, ನಾನು ಓಪನ್ ಮಾಡ್ತಾ ಇರೋದು ಮೂರನೇ ಯೂನಿಟ್. ಇಂಥ ಯುವಕರು ಪ್ರಯತ್ನ ಮಾಡಿದ್ರೆ ಹತ್ತಾರು ಜನಕ್ಕೆ ಉದ್ಯೋಗವನ್ನು ಕೊಡ್ಬೋದು, ತಾವು ಕೂಡ ಸಂಪಾದನೆ ಮಾಡ್ಬೋದು. ಅದರಿಂದ ಇವತ್ತಿನ ದಿವಸಗಳಲ್ಲಿ ಬರೀ ಡಿಗ್ರಿ ಪಡೆಯೋದು ಅಷ್ಟೇ ಒಂದು ನಿರುದ್ಯೋಗ ನಿವಾರಣೆ ಮಾಡೋದಕ್ಕಾಗೋದಿಲ್ಲ. ಸ್ವತಂತ್ರವಾಗಿ ಟೆಕ್ನಾಲಜಿಯನ್ನು ಬಳಸ್ಕೊಂಡು ಸ್ಕಿಲ್ ಡೆವಲಪ್ಮೆಂಟ್ ಮಾಡಿಕೊಂಡು ತಮ್ಮದೇ ಆದಂಥ ಸ್ವಂತ ಉದ್ಯೋಗವನ್ನು ಮಾಡುವಂಥ ಒಂದು ಪರಿಸ್ಥಿತಿಗೆ ಯುವಕರು ಬರಬೇಕು ಮುಂದಿನ ದಿವಸಗಳಲ್ಲಿ. ಅದರಲ್ಲಿ ಪ್ರಶಾಂತ್ ಅವರು ಮಾದರಿಯಾಗಿದ್ದಾರೆ. ಇವತ್ತಿಲ್ಲಿ ಓಪನ್ ಮಾಡ್ತಾ ಇರ್ತಕ್ಕಂಥ ಸ್ಕೂಟ್ರ್ ಯೂನಿಟ್ ಏನಿದೆ, ಇಲ್ಲಿ ಮಾರಾಟದ ಮಳಿಗೆ ಏನಿದೆ, ಇದು ಪ್ಯೂರ್ಲಿ ಎಲೆಕ್ಟ್ರಾನಿಕ್, ಎಲೆಕ್ಟ್ರಿಕಲ್ ಇದರಿಂದ ಓಡುವಂಥದ್ದು, ಪರಿಸರ ಸ್ನೇಹಿ. ಇದರಿಂದ ಕಾರ್ಬನ್ ಡೈಆಕ್ಸೈಡ್ ಏನು ಬರೋದು, ಪರಿಸರ ಹಾಳಾಗೋದಿಲ್ಲ. ಇವತ್ತೆಲ್ಲ ನಾವು ನೋಡ್ತಾ ಇದ್ದೀವಿ. ಈಗ ಒಂದು 15 ವರ್ಷದ ಹಿಂದೆ ನಾವು ಇದು ಮಾಡ್ತಾ ನೋಡಿದಾಗ, 60-70 ವರ್ಷದ ಹಿಂದೆ ನಾವು ಅವಲೋಕನ ಮಾಡಿದಾಗ, ಇವತ್ತು ಪ್ರಪಂಚದ ಎಲ್ಲ ಭಾಗಗಳಲ್ಲೂ ನಡೀತಾ ಇರ್ತಕ್ಕಂಥ ಈ ಅವಾಂತರಗಳಿವೆ. ಮಳೆಯಿಂದ ಆಗ್ತಾ ಇರ್ತಕ್ಕಂಥದ್ದು ಇರ್ಬೋದು, ಅರ್ಥಕ್ವೇಕ್ ಇರ್ಬೋದು, ಇವೆಲ್ಲ ಆಗ್ತಾ ಇರ್ತಕ್ಕಂಥದ್ದು ಏನು ಅಂದರೆ ನಾವು
ಈ ಕಂಪನಿಯ ಜೊತೆಗೂಡಿ ಈ ಸೌತ್ ಇಂಡಿಯಾದ ಅಂದರೆ ದಕ್ಷಿಣ ಭಾರತಾದ್ಯಂತ ಸೇಲ್ಸ್, ಸರ್ವೀಸ್ ಮತ್ತು ಆಫ್ಟರ್ ಸೇಲ್ಸ್ ಅಂದರೆ ಸರ್ವೀಸ್ ನನ್ನ ಎಲ್ಲ ಬಿಡಿ ಭಾಗಗಳೆಲ್ಲ ಭಾಗಗಳನ್ನು ನಾನು ಮೇಂಟೈನ್ ಮಾಡುವಂಥ ಒಂದು ಅವಕಾಶವನ್ನು ಕಂಪನಿ ನನಗೆ ಕೊಟ್ಟಿದೆ. ಹಾಗಾಗಿ ಇಲ್ಲಿ ಈ ದಕ್ಷಿಣ ಭಾರತಾದ್ಯಂತ ಹಲವಾರು ಶಾಖೆಗಳನ್ನ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಜೊತೆಗೆ ಅದರ ಮೇಂಟೈನ್ ಮಾಡುವಂಥ ಉಸ್ತುವಾರಿಯನ್ನು ಕೂಡ ಹೊತ್ತಿದ್ದೀವಿ. ಈಗ ಈ ನಾವು ಗ್ರೀನ್ ಎನರ್ಜಿನ ಸಪೋರ್ಟ್ ಮಾಡೋ ಉದ್ದೇಶದಿಂದ ಚಿತ್ರಕ ಅನ್ನುವಂಥ ಒಂದು ಕಂಪನಿ ನಮ್ಮ ಬೆಳವಣಿಗೆ ಸಹಕರಿಸುತ್ತೆ. ನೀವು ಕೂಡ ಈ ಸದುಪಯೋಗನ ಬಳಸ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕರಿಸ್ತೀನಿ.
ಭಾರತದಾದ್ಯಂತ ನಮ್ಮ ಚಿತ್ರಕ ಇವಿ ಮೋಟಾರ್ಸ್ನ ದಕ್ಷಿಣ ಭಾರತದಲ್ಲಿ ಪ್ರಪ್ರಥಮವಾಗಿ ಮೈಸೂರಿನಲ್ಲಿ ಒಂದು ಡೆಲಿವರಿ ಪಾಯಿಂಟನ್ನು ಓಪನ್ ಮಾಡಿದೆವು ಕಳೆದ ವರಮಹಾಲಕ್ಷ್ಮಿ ಹಬ್ಬದ ದಿನ. ಸೊ ಈ ಒಂದು ಸುಸಂದರ್ಭದಲ್ಲಿ ನನ್ನ ಅಕ್ಕರೆಯ ನಾಡು ಸಿಹಿಯಾದ ಮಂಡ್ಯ ನಗರದಲ್ಲಿ ಈ ದಿನ ಶುಭಾರಂಭವನ್ನು ಕಂಡಿದೆ. ಸೊ ಮಂಡ್ಯದ ಜನತೆ ಹಾಗೂ ನನ್ನ ಮೈಸೂರಿನ ಜನತೆ ಮತ್ತು ವಿಶಾಲ ಕರ್ನಾಟಕದ ಎಲ್ಲ ಸಮಸ್ತ ನಾಗರಿಕರುಗಳು ಕೂಡ ನಮ್ಮ ಈ ಒಂದು ಚಿತ್ರಕ ಕಂಪನಿಯ ದ್ವಿಚಕ್ರ ವಿದ್ಯುತ್ ಚಾಲಿತ ದ್ವಿಚಕ್ರ ವಾಹನವನ್ನು ಕೊಂಡು ತಮ್ಮ ಆರ್ಥಿಕ ಮತ್ತು ಪರಿಸರದ ಮೇಲೆ ಆಗುವಂತಹ ದುಷ್ಪರಿಣಾಮಗಳನ್ನು ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಪರಿಸರಕ್ಕೆ ನಾವು ನಮ್ಮದೇ ಆದಂಥ ಒಂದು ಕೊಡುಗೆಗಳನ್ನು ನೀಡೋಣ. ನಮ್ಮ ಒಂದು ಈ ಚಿತ್ರಕ ಬ್ರ್ಯಾಂಡಿನ ದ್ವಿಚಕ್ರ ವಾಹನಗಳನ್ನು ಸಪೋರ್ಟ್ ಮಾಡಿ ಬಳಸಿ ನಿಮ್ಮ ಆರ್ಥಿಕತೆ ಮತ್ತು ನಮ್ಮ ಪ್ರಕೃತಿಯ ಪರಿಸರವನ್ನು ಸಮತೋಲನವಾಗಿಟ್ಕೊಂಡು ಮುಂದಿನ ಪೀಳಿಗೆಗೆ ಆ ಪ್ರಕೃತಿಯನ್ನು ನಾವು ಉಡುಗೊರೆಯಾಗಿ ಕೊಡೋಣ ಅಂತ ಹೇಳ್ತಾ ನನ್ನ ಎರಡು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂಥ ನಿಮಗೆಲ್ಲರಿಗೂ ಧನ್ಯವಾದ.
ನಾವು ಪ್ರಪ್ರಥಮವಾಗಿ ನಮ್ಮ ಇವಿ ಚಿತ್ರಕ ಇವಿ ಮೋಟಾರ್ಸ್ ಅನ್ನುವಂಥದ್ದು ಪ್ರಪ್ರಥಮವಾಗಿ ನಮಗೆ ಮೈಸೂರಲ್ಲಿ ನಮ್ಮದೇ ಒಂದು ಶಾಖೆ ಓಪನ್ ಆಗಿದೆ.
ಮಂಗಳೂರು.
ಅದೇ ರೀತಿಯಾಗಿ ಎರಡನೇ ಬಾರಿಗೆ ನಮ್ಮ ಮಂಗಳೂರಲ್ಲಿ ಕೂಡ ನಾವು ಒಂದು ಚಿತ್ರಕ ಇವಿ ಮೋಟಾರ್ಸನ್ನು PM motors ಇದರಲ್ಲಿ ಅಥರೈಸ್ಡ್ ಡೀಲರಾಗಿ ನಾವು ಅದನ್ನು ನಮ್ಮ ಶಾಖೆ ನಾವು ಓಪನ್ ಮಾಡಿದ್ದೇವೆ. ಸೊ ನಮ್ಮ ಒಂದು ಇಂಟೆನ್ಷನ್ ಏನಂತ ಹೇಳಿದರೆ, ಒಂದು ಪರಿಸರಕ್ಕೆ ಏನು ಬೇಕು, ಒಂದು ಗ್ರೀನ್ ಎನರ್ಜಿ ಒಂದು ಕೊಡುವಂಥದ್ದಾಗಿ, ಒಂದು ಎಲೆಕ್ಟ್ರಿಕ್ ಅಂದರೆ ವಿದ್ಯುತ್ತಿಂದ ಉತ್ಪನ್ನವಾಗಿ ಆ ಒಂದು ಗಾಡಿಯನ್ನು ನಾವು ಒಂದು ಮಾರ್ಕೆಟಿಂಗ್ಗೆ ನಾವು ಇಂಟ್ರಡ್ಯೂಸ್ ಮಾಡ್ತಾ ಇದ್ದೇವೆ. ಸೊ ಈ ಒಂದು ಮಾರ್ಕೆಟಿಗೆ ಇಂಟ್ರಡ್ಯೂಸ್ ಮಾಡುವಂಥ ಈ ಚಿತ್ರಕ ಇವಿ ಮೋಟರ್ಸ್ನ ಒಂದು ಮಾರ್ಕೆಟಿಂಗಿಗಾಗಿ ತಮ್ಮೆಲ್ಲರ ಸಹಕಾರವನ್ನು ನಾವು ಈ ಮೂಲಕ ನಾವು ಕೋರ್ತಾ ಇದ್ದೇವೆ. ಇಷ್ಟು ಹೇಳಿ ನನ್ನ ಎರಡು ಮಾತನ್ನು ಮಾತಾಡಲಿಕ್ಕೆ ನೀವು ಕೊಟ್ಟಂಥ ಅವಕಾಶಕ್ಕಾಗಿ ಧನ್ಯವಾದ.